ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಈಗ ಮುಂಜೆ ಈಗ ನಾವು ಇಡ್ಲತ್ತೀವಿ
ಚಾಯ್ ರಸ್. ಅವ ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಅನ್ನ ಸಾರು ತೊಗೊಂಡು ಹೋಗ್ಲಕತ್ತಾನ. ಅವ್ರ ಪಪ್ಪನ ಇಲ್ಲಿ ಚಾ ಕುಡ್ಲಿಕತ್ತಾರ ನೋಡ್ರಿ. ಮಿಕ್ಕಣ ಹೇಳು ಅಂದ್ರೆ ಇನ್ನೂ ಮನ್ಕೊಲಕತ್ತಾನ. ತೊ ಈ ಅಣ್ಣ ರೆಡಿ ಆಗ್ಯಾನೆ, ಸ್ಕೂಲಿಗೆ ಹೊಂಟಾನ ನೋಡ್ರಿ ಅವ. ನೋಡ್ರಿ ಈಗ ನಮ್ಮ ಸಾಬ್ ಹೊಂಟ ನೋಡಿ ಸ್ಕೂಲಿಗೆ ರೀ. ಬಾಯ್ ಮಮ್ಮ.
ಬಾಯ್ ಮಮ್ಮ.
ಬಾಯ್.
ಹೌದಲ್ಲ ನೋಡ್ರಿ, ಇವತ್ತು ಲೇಟ್ ಆಗ್ಯಾನ. ಸಂತೋಷ ಬಿಟ್ಟು ಹೋಗ್ತೀನಲ್ಲ ತನ್ನ ಸ್ಕೂಲಿಗೆ.
ಬರ್ರಿ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಈಗ ಚಾ ಕುಡಿತೀನಿ.
ಕುಡಿ, ಬಾಯಿಗೇನು ಮಾತೆ ಬರಲ್ಲಾಗ್ಯಾವ ಅಣ್ಣಗ. ನೀ ಚಾರಸ್ತೀನಿ ಬಡ ಬಡ. ಅವ ತಿಂದು ರೆಡಿಯಾಗ ಓದ್ಕೋತ ಕುಂದ್ರತ್ತಾನ. ಅವನಿಗೆ ಟಿಫಿನ್ ರೆಡಿ ಮಾಡ್ತೀನಿ ನೋಡ್ರಿ. ಇನ್ನು ಅವ್ನ ಬಳಿ ಟೈಮ್ ಭಾಳ ಅದ. ನಾನು ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಆಲೂ ಪರೋಟ ಮಾಡೋ ಸಲುವಾಗಿ ಗೋಧಿ ಹಿಟ್ಟು, ಆಲೂ ಪ್ಲಸ್ ಅಂದ್ರೆ ಉಳ್ಳಾಗಡ್ಡಿ, ಕೊತ್ತಂಬರಿ ತೊಗೊಂಡೀನಿ. ಆ್ಯಸ್ it is ಎಲ್ಲ ಮಸಾಲೆ ಅವ. ಮತ್ತಂದ್ರೆ ಬೆಳ್ಳುಳ್ಳಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಎರಡು ನಾನೀಗ ಇನ್ನಾಗ ಪೀಸ್ಕೊಂಡೀನಿ ನೋಡ್ರಿ. ಇದನ್ನು ಇದ್ರಾಗ ಹಾಕಿ ಈಗ ಚಂದನತ್ತ ಇಷ್ಟು ಈಗ ಮಿಕ್ಸ್ ಮಾಡ್ಕೊತೀನಿ. ಫಸ್ಟ್ ಹಿಟ್ಟು ನಾದ್ಕೋತೀನಿ, ಆಮ್ಯಾಗ ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ.
ನೋಡ್ರಿ, ಇಲ್ಲಿ ಮಮ್ಮಿ ಅದು ಆಲೂ ಪೀಸ್ಲಕತ್ತಾಳ.
ನಾನು ನೋಡ್ರಿ ಈಗ ಆಲೂ ಪರೋಟ ಮಾಡ್ಕೊಲತ್ತೀನಿ. ಇದ್ರಾಗ ನಾ ಏನು ಹಾಕೊಂಡೀನಿ ಅಂದ್ರೆ ಆಲೂ, ಉಳ್ಳಾಗಡ್ಡಿ, ಕೊತ್ತಂಬರಿ, ಉಪ್ಪು, ಅರಿಶಿಣ ಮತ್ತಂದ್ರೆ ಚಿಕನ್ ಮಸಾಲ ಐತಲ್ರಿ, ಅದು ಹಾಕೊಂಡೀನಿ ನೋಡ್ರಿ. ಮತ್ತು ಮೆಣಸಿನ್ಕಾಯಿ ಮತ್ತಂದ್ರೆ ಬೆಳ್ಳುಳ್ಳಿ ಇಷ್ಟು ಹಾಕೊಂಡು ಕೇಸಿಂದ ಚಂದನತ್ತ ಇದಕ್ಕೆ ಮಿಕ್ಸ್ ಮಾಡ್ಕೊಲತ್ತೀನಿ ನೋಡ್ರಿ. ಪಾಪ ಚಿಕ್ಕಣ್ಣ ಅಂದ್ರೆ ಅನ್ನ ಸಾರು ಐತ್ರಿ ಅದು.
ನೋಡ್ರಿ, ಇಲ್ಲಿ ಮಮ್ಮಿ ಪರಾಠ ಮಾಡತ್ತಾಳ. ನನ್ನ ಸಲಕ ಪರ ಅಣ್ಣ ಅನ್ನ ಸಾರು ತಂದು ಹೋದನು. ಮತ್ತು ಅಣ್ಣ ಬರ್ತಾನೆ, ಮತ್ತು ಬಂದಕ್ಲೆ ಅವ ಬಿಡತ್ತಾನ.
ನಾ ಏನು ಮಾಡ್ಕೊಂಡಂದ್ರೆ ಹಿಂಗೆ ಪೇಡಗಳು ಮಾಡಿ ಇಟ್ಕೊಂಡ್ಬಿಟ್ಟು ನೋಡ್ರಿ ಮಸ್ತ್ ಅನ್ನತ್ತ. ಈಗ ಚಪಾತಿ ಈಗ ಹಿಟ್ಟು ಹಾಕ್ಕೊಂಡಿನಿ, ವಿತ್ತಿಗೆಲ್ಲ ಪೇಡ ಮಾಡ್ಕೊಂಡಿನಿ. ಈಗ ಅಣ್ಣ ಬಡ ಬಡ ಫಸ್ಟ್ ಎರಡು ಕಟ್ಟಿ ನೀವು ಕೊಟ್ಟು ಕಳ್ಸ್ತೀನಿ ಸ್ಕೂಲಿಗೆ, ಟೈಮ್ ಆಲತ್ತದ ಅವನಿಗೆ. ಅಮ್ಮ, ನೀ ಬಡ ಬಡ ಬೂಟದು ಹೈಕೋ ಹೋಗಿ, ನೀ ಸಾಕ್ಸ್ ಬೂಟ್ ಹೈಕೋ, ನೀ ಪಟ್ಟ ತೊಗೊಂಡು ಬರ್ಲತ್ತೀನಿ. ಹೋಗು. ನೋಡ್ರಿ, ಮಿಕ್ಕು ಸಲುವಾಗಿ ಪರೋಟ ರೆಡಿ ಮಾಡ್ಕೊಂಡು ನೋಡಿ. ಎರಡು ಮಸ್ತ್ ಅನ್ನತ್ತೆ, ಏಕ್ದಮ್ ಟೇಸ್ಟಿ ಟೇಸ್ಟಿ ಪರೋಟ ನೋಡ್ರಿ, ಎಷ್ಟು ಚಂದ ಆಗ್ಯದ. ತೋ ಈಗ ಮಿಕ್ಕೋಣಾಗ ಇದು ಕೊಟ್ಟು ಕಳಿಸ್ತೀನಿ. ಮತ್ತು ಬಿಸಿನ ಪೇಡ ಅದದ, ನಾ ಆಮ್ಯಾಗ ಮಾಡ್ಕೊತೀನಿ. ಫಸ್ಟಿಗೆ ಅಣ್ಣ ಕೊಟ್ಟು ಕಳಿಸ್ತೀನಿ, ಅವ್ನಿಗೆ ಟಿಫಿನ್ ಪ್ಯಾಕ್ ಮಾಡ್ತೀನಿ. ಈಗ ನೋಡ್ರಿ, ನಮ್ಮ ಮಿಕ್ಕಣ್ಣನು ಹೊಂಟ ನೋಡ್ರಿ ಈಗ ಸ್ಕೂಲಿಗೆ, ರೆಡಿ ಆಗ್ಯಾನ. ಅದು ಹೈಕೋ, ಜೇಬ್ನಾಗ ಹೈಕೋ ಮಮ್ಮ, ಜಲ್ದಿ, ಟೈಮ್ ಆಲತ್ತದ ಮಮ್ಮ. ಇನ್ನು 5 ನಿಮಿಷ ಉಳ್ದದ. ಪಟ ಪಟ ಸಾವ್ಕಾಸ ಒಂದು ಕಡೆ ನಿಂತು ಹೋಗು, ಚಾವ್ ಮಾಡಬೇಡ ನೋಡಿ, ಏನು ಹೇಳ್ತೀನಿ. ಹಾಂ, ನೀ ಹೋಗಿ, ನಾನು ನಿಮ್ಮ ಮ್ಯಾಮಿಗೂ ಇನ್ನೂ ಫೋನ್ ಮಾಡ್ತೀನಂತ, ಸ್ವಲ್ಪ ಕೆಲಸ ಅದ ನನಗೆ. ಓಕೆನಾ? ಬಾಯ್ ಮಮ್ಮ. ಇವತ್ತು ತಾನೇ ಬಟ್ಟೆ ಹಾಕೊಂಡು ನಾನು ಗುಡ್ ಬಾಯ್ ಆಗ್ಯಾನ. ಈ ಕಡೆ ನೋಡು, ಬಾಯ್. ಈಗ ನಾವು ಉಳ್ಕಿದೆಲ್ಲ ಪರೋಟ ಮಾಡ್ಕೋತೀನಿ. ಬಾಯ್, ಒಂದು ಸೈಡ ಹೋಗ.
ದಿಲ್ಲಿ ಗರ್ಮಿ ನೋಡ್ರಿ ನೀವೀಗ. ಚಪಾತಿ ಮಾಡತ್ತ ನನ್ನ ಹಾಲತ್ ಹೆಂಗೆ ಆಗ್ಯದ ನೋಡ್ರಿ ಈಗ. ಫುಲ್ ಅಂದ್ರೆ ಫುಲ್ ಗರ್ಮಿ ಗರ್ಮಿ, ಫುಲ್ ಹೀಟ್ ಅಂದ್ರೆ ಹೀಟ್ ಆಗ್ಲಕತ್ತದ ನೋಡ್ರಿ ಈಗ. ಫಸ್ಟ್ ಇವೆಲ್ಲ ತೆಗೆದಿಟ್ಟು ಬಡ ಬಡ ಹಾಸಿಗೆ ತೆಗೆದು ಕಸ ಗುಡಿಸಿ ಸ್ನಾನ ಮಾಡ್ಕೊತೀನಿ. ಫಸ್ಟ್ ಹೋಗಿ ಬಟ್ಟೆ ಹಾಕಿ ಬರ್ತೀನಿ ರೀ ಹೊರಗೆ. ಬಡ ಬಡ ಬಟ್ಟೆ ಹಾಕಿ ಬಂದಲ್ಲ, ರಾತ್ರಿ ಅವ್ರು ಉಟ್ಕೋತಾರಂತ ಈಗ ಚಡ್ಡಿ ಬನಿಯನ್ಗಳು ಕಿಲ್ಲ ಹಾಕಿಬಿಟ್ಟಿದ್ದು ವಾಷಿಂಗ್ ಮಷಿನ್ದಾಗ. ಇವ ಇಷ್ಟು ಬಟ್ಟೆಗಳು ಬಡ ಬಡ ಫಸ್ಟ್ ಹೋಗಿ ಹೊರಗೆ ಇಷ್ಟು ಬಟ್ಟೆ ಹಾಕಿ ಬರ್ತೀನಿ. ಬಕೆಟ್ಗಳು ಇಷ್ಟು ತುಂಬಿಟ್ಟಿನಲ್ರಿ, ಇಷ್ಟು ಕೈಯಾಗ ತೊಗೊಂಡು ನೋಡಿ ಇಷ್ಟು ಬಟ್ಟೆ ಅವ ನೋಡ್ರಿ. ಇವಕ್ಕೆ ಬಡ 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 ಹಾಕ್ತೀನಿ. ಅಲ್ಲಿ ಬೆಡ್ಶೀಟ್ ಒಣಗ್ಸ್ಯಾರ ಭಾಬಿ. ಬೀಳಂಗವ ಬಟ್ಟೆ, ಬಿದ್ದೂನೇ ನೋಡಿ, ಬೀಳಂಗವ ಏನು ಬಿದ್ದೂನೇ ಬಟ್ಟೆಗಳು. ಈಗ ಇಸ್ಸು ಬಟ್ಟೆಗೆ ಬಡ ಬಡ ಹಾಕ್ತೀನಿ ನೋಡಮ್ ಎಷ್ಟು ಆಗ್ತದಷ್ಟು ಆ ಕಡೆ ಈ ಕಡೆ ಮಾಡಿ ಕವರ್ ಮಾಡ್ಕೋತೀನಿ ರೀ ಬಟ್ಟೆಗಳಿಗೆ. ನೋಡ್ರಿ, ಇಷ್ಟು ಬಟ್ಟೆ ಒಣಗಿಸ್ಕೊಂಡು ನೋಡ್ರಿ, ಹಂಗೆ ಹಿಂಗೆ ಮಾಡಿ ಎಲ್ಲ ತಳಗ ಮ್ಯಾಗ ತಳಗ ಮ್ಯಾಗ ಅನ್ಕೋತ ಇಷ್ಟು ಬಟ್ಟೆಗೆ ಹಾಕೊಂಡ್ಬಿಟ್ಟು ನೋಡ್ರಿ. ಆ ಕಣ್ಣು ಹಾಕಿನಿ, ಈ ಕಣ್ಣು ಇಷ್ಟು ಬಟ್ಟೆಗೆ ಹಾಕೊಂಡೀನಿ ನೋಡ್ರಿ. ಮನೆಗೆ ಹೋಗಿ ಬಡ ಬಡ ಕಸ ಗುಡಿಸಿ ಮನೆಯವ್ರು ಸ್ನಾನ ಮಾಡ್ಕೋತೀನಿ ನೋಡ್ರಿ. ನಾ ಈಗ ಪೂಜಾದು ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಮಸ್ತ್ ಅನ್ನತ್ತ ಭಾಳ ಖುಷಿ ಆಯ್ತು ಮನಸ್ಸಿಗೆ. ಬುಕ್ಕುಲ್ ಟೆನ್ಷನ್ ಟೆನ್ಷನ್ದಾಗ ಇರ್ಲಿಕತ್ತಿದ್ದತ್ತು. ನಾ ಅಂದ್ರೆ ಇಲ್ಲ, ಬೆಳಗ್ಗೆ ಫಸ್ಟ್ ಪೈಲೆ ಪೂಜಾನೇ ಮಾಡಮಿ, ಆಮ್ಯಾಗೆಲ್ಲ ಉಳ್ಕಿದೆಲ್ಲ ನೋಡಮ್ಮ ಅಂತ ಕೇಸಿಂದ ಎಲ್ಲ ಬಿಟ್ಟಿದ್ದೆ. ಸೊ ಈಗ ಪೂಜೆ ಮಾಡಿ ನೋಡ್ರಿ, ನೀವು ಭೀ ಆಶೀರ್ವಾದ ತಗೋರಿ. ನಮ್ಮ ಅಣ್ಣಿನ ಮನ್ಕೊಂಡಾನ, ಮನ್ಕೊಲಾಗಿ ಬಿಡು ಅಂತ ನಾನು ಬಿಟ್ಟಿನಿ. ಎಲ್ಲ ಕಸ ಗಿಸ ಗುಡಿಸ್ಕೊಂಡು ಮನೆ ಎಲ್ಲ ಒರೆಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಶಿಸ್ತನತ ಎಲ್ಲ ಮನೆ ಸಾಫ್ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಬಟ್ಟೆನೂ ಹೋಗಿ ಒಣಗ್ಸ್ ಬಂದ್ಬಿಟ್ಟಿನಿ, ಎಲ್ಲ ಮಾಡೀನಿ. ಮತ್ತು ಭಾಂಡೆ ಇದು ಇಷ್ಟು ಬರೋಬ್ರ ಇಷ್ಟು ಭಾಂಡೆನೂ ತಿಕ್ಕೊಂಡ ಎಲ್ಲಾನೇ ಮಾಡ್ಕೊಂಡೆ ನೋಡ್ರಿ. ಇಲ್ಲಿದ್ರೆ ಪರೋಟ ಇಟ್ಟಿನಿ, ಎಲ್ಲ ಇಟ್ಟಿನಿ. ಹೇಳೋಣ ಇಬ್ರು ಕತ್ ನಾಷ್ಟ ಮಾಡಮಲ್ಲತ್ತೀನಿ. ಇನ್ನು ಹೂವಕ್ಕ ಹೂವಕ್ಕನೇ ಎಲ್ಲಕತ್ತಾನ. ಅಣ್ಣ ಫಸ್ಟ್ ಎಬ್ಬಸಿ ಒಂದು ಸ್ವಲ್ಪ ಇಬ್ರು ಕಲ್ಕಿಸಿಂದ್ರ ನಾಷ್ಟ ಅದು ಮಾಡ್ಕೋತೀವಿ ನೋಡ್ರಿ. ನಿಮ್ಮೆಲ್ಲರಿಗೆ ನಮ್ಮ ಬ್ಲಾಗ್ಸ್ ಹೆಂಗೆ ಅನ್ಸ್ಲತ್ತದ ಹೇಳ್ರಿ. ಈಗ ಗರ್ಮಿ ನೋಡ್ರಿ, ಈಗ ಸ್ವಲ್ಪ ಫ್ಯಾನ್ ಬಂದ್ ಮಾಡಿಬಿಟ್ಟಿದ್ದೆ ನಾನು. ಇಲ್ಲಿ ನೋಡ್ರಿ, ಈಗ ದಿಲ್ಲಿ ಗರ್ಮಿ ನೋಡ್ರಿ. ತೋ ಹಿಂಗದ ನೋಡ್ರಿ ಪ್ರೊಸೀಜರ್. ಬರ್ರಿ, ಮತ್ತು ಮುಂದಿನ ಬ್ಲಾಗ್ ನೋಡಮಂತ ಏನೇನಾಗ್ತದೆ, ಏನೇನು ಬ್ಲಾಗ್ ಕಂಟಿನ್ಯೂ ಮಾಡಮಂತ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ನಾಷ್ಟ ಮಾಡಮಂತ. ಟೈಮ್ 10 ಆಗಿ 15 ನಿಮಿಷ ಆಗ್ಲಕತ್ತದ. ಎರಡು ಪರೋಟ ತೊಗೊಂಡಿನಿ, ಉಪ್ಪಿನಕಾಯಿ ನೀರು ತೊಗೊಂಡಿನಿ, ಗೋಲಿನೂ ತೊಗೊಂಡು ಕುಂತೀನಿ ನೋಡ್ರಿ ಸಂಗಟ. ಈಗ ಬಡ ಬಡ ಸ್ವಲ್ಪ ನಾಷ್ಟ ಮಾಡ್ಕೋತೀನಿ. ಬಾ ಅಣ್ಣ ಅಂದ್ರೆ ನಾ ಆಮ್ಯಾಗ ಮಾಡ್ತೀನಿ ಅಕ್ಕ ಮಕ್ಕೊಲತನ. ಸೊ ಗೋಲಿ ತೊಗೋದು ನಾ ಫಸ್ಟ್ ನಾಷ್ಟ ಮಾಡ್ಕೋತೀನಿ ನೋಡ್ರಿ. ನಂದು ಎರಡು ಪರೋಟ ತಿಂದೆ ನಾನು, ನಾಷ್ಟ ಮಾಡ್ದೆ. ಈಗ ಗೋಲಿ ತೊಲತ್ತೀನಿ ನೋಡ್ರಿ ನಾ. ನೋಡ್ರಿ ಈಗ ಮಳಿ, ಇನ್ನಾಗನೇ ಬಟ್ಟೆ ಹಾಕೀನಿ. ಇಂಥದ್ರಾಗ ಇವು ಬಟ್ಟೆ ಹೆಂಗೆ ಒಣಗಿಬೇಕು, ಏನು ಸುದ್ದಿ? ಮಳಿ ಹೊಂಟತ್ ಮಳಿ. ಈಗ ವಾಪಸ್ ಇಷ್ಟು ಬಟ್ಟೆಗಳು ತಕೊಂಬಂದು ನೋಡ್ರಿ. ಮಳಿ ಅಂದ್ರೆ ಮಳಿ ಹೊಂಟದ, ಎಕ್ದಮ್ ಫುಲ್ ಜೋರ್ ಮಳಿ ಹೊಂಟದ. ಅಲ್ಲಿ ಕಿಟಕಿನೂ ಬಂದ್ ಮಾಡ್ತೀನಿ. ವಾಪಸ್ ಇಲ್ಲೇ ಇಡ್ಬೇಕ್ರಿ. ಏನು ಮಾಡಲಿ, ರಾತ್ರಿ ಒಣಗಿಸ್ಲಿಲ್ಲ. ಸುಮ್ಮ ರಾತ್ರಿ ಒಣಗಿಸಿದ್ರೆ ಗಾಳಿ ಆಡ್ತೀವ ಕಟ್ ತಲೆ ಖರಾಬ್. ಇಲ್ಲಿ ನೋಡ್ರಿ ಈಗ ಮಳಿ ಈಗ.
ನೋಡ್ರಿ ಈಗ ದಿಲ್ಲಿ ಮಳಿ ಹೆಂಗದ. ಇನ್ನ ಈಗ ನೋಡಿದ್ರೆ ಎಷ್ಟು ಜೋರಾಗಿ ಮಳಿ ಹೊಂಟಿತ್ತು ನೋಡ್ರಿ. 2 ನಿಮಿಷ ಮತ್ತೆ ಮೌಸಮ್ ಖರಾಬ್ ಐತಿ ನೋಡ್ರಿ ಈಗ, ಮತ್ತೆ ಚೇಂಜ್ ಆಯ್ತು. ಸುಮ್ ಮಧ್ಯಾಹ್ನನೇ ಬರ್ಬೇಕಿತ್ತು ಮಳಿ, ಬಂದರ್ ಬಿ. ಈಗ ವಾಪಸ್ ಈಗ ಡಬಲ್ ಡಬಲ್ ಸಲ ಈಗ ಬಟ್ಟಿ ಹಾಕ್ಬೇಕು ನೋಡ್ರಿ ನಾ. ಇದು ನಂಗೆ ಡಬಲ್ ಡಬಲ್ ಕೆಲಸ, ನಂಗೆ ತಲೆನೇ ಖರಾಬ್ ಆಗ್ಲಕತ್ತದ. ನೋಡ್ರಿ ಈಗ ನಮ್ಮ ಅಣ್ಣ ಬಂದ ನೋಡ್ರಿ ಈಗ. ಅದು ಕೊಂಡಿ ಯಾಕೆ ಮಮ್ಮ?
ಹಲೋ ಹಲೋ, ನೋಡ್ರಿ ಗೈಸ್, ನಾ ಒಂದು ನೈಫ್ ಮಾಡೀನಿ, ನೈಫ್ ನೈಫ್.
ಏ ಭಾರಿ ಮಾಡಿದಪ್ಪ.
ಖರೆ ಬಿದ್ದು ಭಾಳ ಶಾರ್ಪ್ ಅದ.
ಏ ಭಾರಿ ಚಂದ ಮಾಡಿದ್ ನೋಡು.
ಇದಕ್ಕೆ ನಾ
ನೋಡಿ ಈಗ ನಮ್ಮ ಚಿಕ್ಕೋಣನು ಬಂದ ನೋಡ್ರಿ. ನಾನು ಮಿಕ್ಕೋಣ ಮಕ್ಕೊಂಡ್ಬಿಟ್ಟಿದ್ವಿ ರೀ, ಆರಾಮ್ಸೆ ಮಕ್ಕೊಂಡ್ಬಿಟ್ಟಿದ್ವಿ. ಮಳೆ ಅದು ಹೊಂಟಿತಲ್ಲ, ಈಗ ಜಲ್ದಿ ಸಾಲಿ ಬಿಟ್ಟಿದ್ರು 12ಕ್ಕೆ ಬಿಡು. ಈ ಸಾಬಂದು ಈಗ 2:30ಗೆ ಬಂದ ನೋಡ್ರಿ ಮನೆಗೆ. 2ಕ್ಕೆ ಸ್ಕೂಲ್ ಬಿಡ್ತದೆ ಒಂದು ವ್ಯಾನ್ದವ, 2:30 ಕರ್ಕೊಂಬರ್ತಾನ ಅಣ್ಣ. ಇಲ್ಲ ನಿಂತಿನಮ್ಮ. ಚಲೋ, ಈಗ ಬಡ ಬಡ ಬಟ್ಟೆ ಅದು ಚೇಂಜ್ ಮಾಡು, ಅವನೇನು ಎಬ್ಬಸ್ತೀನಿ ಊಟ ಮಾಡಮ್ಮಂತ.
ಓಕೆ.
ಹ್ಞೂ.
ಓಕೆ.
ಸರಿ.
ನೋಡಿ ಫ್ರೆಂಡ್ಸ್, ಈಗ ನಾವು ಸ್ಕೂಲಿಂದ ಮನೆಗೆ ಬಂದೀವಿ. ಮಮ್ಮಿ ಬಿ ಎದ್ದಾಳ ಈಗ. ನನ್ನ ಸಲುವಾಗ ಅಡುಗೆ ಮಾಡ್ಲಿಕ್ಕ ಮಮ್ಮಿ ಈಗ.
ಅಣ್ಣ, ನಿನ್ಗೋಸ್ಕರ, ಮಿಕ್ಕುಗೋಸ್ಕರ, ಇಬ್ಬರಿಗೋಸ್ಕರ. ಇನ್ನು ಆಲೂ ಪರೋಟ ಅವ, ಇನ್ನೊಂದು ಐದಾರು ಆಲೂ ಪರೋಟ ಅವ.
ಹಾಂ.
ಪಾಪುನು ಹೊರಗೆ ಹೋಗ್ಯಾನ, ಕರೋಲ್ ಬಾ ಹೋಗ್ಯಾನ ಫೋನ್ ರಿಪೇರಿ ಮಾಡ್ಸಕ್ಕೆ. ಅವ್ನಿಗೆ ಬರ್ಲಕ್ಕಕ್ಕ ನಂಗೆ ಸಂಜೆ ಆಗ್ತದ ಅಂತಂದ್ರೆ ನೀವು ಊಟ ಮಾಡಿ ಅಂದ್ರೆ ಅದಕ್ಕೆ ಮತ್ತೆ ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡ್ಬೇಕಂದ್ರೆ ಎಲ್ಲಿ ಮಾಡಲಿ ಸುಮ್ಮ ಅಂತ ಕ್ಯಾನ್ಸಲ್ ಮಾಡಿಬಿಟ್ಟೆ. ಬೆಂಡೆಕಾಯಿ ಪೂರ ಒಣಗಿ ಹೋಲಕತ್ತು ನೋಡ್ರಿ. ಅದಕ್ಕೋಸ್ಕರ ನಾನು ಏನು ಮಾಡ್ಲತ್ತೀನಿ ಅಂದ್ರೆ ರೈಸ್ ಇತ್ತು ಈಗ ಇನ್ನು ಇಷ್ಟು ರೈಸ್ದ ಇದಿಷ್ಟು ರೈಸ್ ಗರಂ ಮಾಡ್ಕೋತೀನಿ. ಒಂದು ಸ್ವಲ್ಪ ನೀರು ಹಾಕೊಂಡು ಒಂದು ಸಿಟಿ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಸಾರು ಗರಂ ಮಾಡಕ್ಕೆ ಇಟ್ಟೀನಿ ನೋಡ್ರಿ. ಆಯ್ತು, ಹೌದು, ಐದಾರು ಪರೋಟ, ಐದಾರು ಪರೋಟ ಅವ ರೀ ನಾ.
ಆಲೂ ಪರೋಟ. ಹಾಂ.
ಈಗ ಇನ್ನು ಎಷ್ಟು ಪರೋಟ ಅವ ನೋಡ್ರಿ ಈಗ.
ಏನ? ನೋಡಿ.
ಇಷ್ಟು ಪರೋಟ ಅವ ತೋ ಇವಿಷ್ಟು ಪರೋಟ ಮತ್ತಂದ್ರೆ ರೈಸ್, ದಾಲ್, ಕಲಾಸ್ ಇಷ್ಟೇನು. ಮತ್ತು ಇನ್ನು ಪಾಪಡ್ ಅವ.
ನನಗೆ ಭೀ ಈಗ ನಾ ಭೀ ಭಾಳ ಕೆಲಸ, ಈಗ ನಂಗೆ ಭೀ ಮುಂದೆ ಭಾಳ ಕೆಲಸ ಅದ. ಯಾಕಂದ್ರೆ ನಮ್ಮ ಸ್ಕೂಲ್ದಾಗ ಸೈನ್ಸ್ ಫೇರ್ ಅದ. ನಾ ಪ್ರಾಜೆಕ್ಟ್ ಮಾಡ್ತೀನಿ ಮ್ಯಾಮ್, ಯಾವ್ದು ಭೀ ಮಾಡಂದ.
ನಿಮ್ಮ ಚಾಕ್ಲೇಟ್ ಹಾಕೊಂಡ್ರಲ್ಲ ಭಯ. ನೋಡ್ರಿ, ಸಾರು ಎಷ್ಟು ಚಂದ ಕುದ್ಲಿಕತ್ತದ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಅನ್ನಕ್ಕೆ ಇಟ್ಬಿಡ್ತೀನಿ ರೀ ಈಗ. ಆಯ್ತು, ಈಗ ಅನ್ನಕ್ಕೆ ಇಟ್ಬಿಟ್ಟಿನಿ. ಈಗ ಅನ್ನ ನೋಡ್ರಿ. ಪ್ಲ್ಯಾನ್ ಚೇಂಜ್ the ಮಾಮ ಅಂತ ಒಂದು ಹಾಡಿಲ್ರಿ, ಹಂಗೆ ಆತದ ನೋಡ್ರಿ. ಚಿಕ್ಕು ಮಿಕ್ಕು ಮಾಮ ಪಾಪು ಮಾಮಗೋಸ್ಕರ ನೋಡ್ರಿ ಮತ್ತು ಆಮ್ಲೆಟ ಪರೋಟ ಮಾಡ್ದೆ. ಅವನು ಮಜಾಕ್ ಮಾಡಿದ ತಕ ಹೊಂಟೀನಿ ಅಂತಂದನು. ಮತ್ತು ಇಲ್ಲಿ ನೋಡಿ ಆಲೂ ಪರೋಟ ಅವ, ಮತ್ತು ರೈಸ್ ಗರಂ ಮಾಡ್ಕೊಂಡೇನಿ ಆ್ಯಸ್ it is, ಬ್ಯಾಳಿನೂ ಗರಂ ಮಾಡ್ಕೊಂಡು ಹಿಂಡಿ ಗಿಂಡಿ ಎಲ್ಲ ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡಿವಿ. ಇಲ್ಲಿ ನೋಡ್ರಿ, ಏನೋ ಕಾರ್ಟೂನ್ ಹುಡ್ಕ್ಯಾಡ್ಲಕತ್ತಾರ ಅಣ್ಣದವರು. ತೋ ಹುಡ್ಕ್ಯಾಡ್ಲಿ ಬರ್ರಿ ಎಲ್ಲರ ಕಲ್ತ್ಕೆಸನ್ರೀಗ ಮಧ್ಯಾಹ್ನ ಊಟ ಮಾಡಾಮಿ. ನೋಡ್ರಿ ಈಗ ಮೂರು ಮಂದಿ ಅಣ್ಣದವ್ರಿಗೆ ಊಟ ಮಾಡಕತ್ತಾರ, ನಾನು ಊಟ ಮಾಡಕತ್ತೀನಿ ನೋಡಿ.
ಒಂದೊಂದು ಸಲ ಬಂದಾಗ ಮಾಡಿಸ್ಕೊಂಡ್
ಬರ್ರಿ ಎಲ್ಲರೂ ಕಲ್ತ್ಕೇಸಿನ ಈಗ ಮಧ್ಯಾಹ್ನ ಊಟ ಮಾಡಮಂತ. ಮಸ್ತ್ ಪರೋಟ, ಚಪಾತಿ, ಆಮ್ಲೆಟ್, ರೈಸ್, ದಾಲ್ ಎಲ್ಲ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ಟ್ಯೂಷನ್ಗೆ ಹೋಗು ಅಂತಂದ್ರೆ ಇಲ್ಲಿ ತೆಳಗೆ ಬಂದ್ ಕೇಸ್ ಅವ್ರ ಜೊತೆ ಆಡಕತ್ತ ನೋಡ್ರಾಗ. ಟ್ಯೂಷನ್ ಟೈಮ್ ಆಗ್ಯದಿಲ್ಲ ನಿನಗ ಮಾವ? ಒಂದ್ ಸೈಡಾಗ ಹೋರಿ, ಚೌ ಚೌ ಮಾಡ್ಬೇಡ. ಜಲ್ದಿ ಹೋಗಿ ಜಲ್ದಿ ಬರ್ಹೋರ್, ಬಾಯ್.
ಒಂದ್ ಸೈಡ್ ನಿಂತ. ಬಾಯ್ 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 ಬಾಯ್. ಈಗ ಇಷ್ಟು ಭಾಂಡೆ ತೊಳ್ಕೊಂಡು ಕೆಸ ನೀವೆಲ್ಲ ಚಂದ ಸಾಫ್ ಮಾಡ್ಕೊಂಡು ಬಿಟ್ಟೀನಿ. ಈಗತ್ತೆ ರೊಟ್ಟಿ ಅದು ಮಾಡ್ಬೇಕಲ್ಲತ್ತೀನಿ, ಬೆಂಡೆಕಾಯಿ ಪಲ್ಯ ಮಾಡ್ಕೋಬೇಕಲ್ಲತ್ತೀನಿ. ಇದನ್ನು ಎಲ್ಲ ಚಂದ ಸಾಫ್ ಮಾಡ್ಕೊಂಡ ತೊಳ್ಕೊಂಡು ಇದಕ್ಕೂ ಮತ್ತು ಇನ್ನೊಮ್ಮೆ ಹೋಗಲ್ಲ ಬಿಡು ಅಂತ ಕೆಸಿ ಇನ್ನೊಂದು ಸರ್ತಿ ತೊಳ್ಕೊಂಡ್ಬಿಟ್ಟೆ ಚಂದನತ್ತ. ಈಗ ಕಸನೂ ಗುಡಿಸ್ಕೊಂಡು ನೋಡ್ರಿ. ಈಗ ಇಷ್ಟು ಚಂದ ಚಂದ ಅಂದ್ರೆ ಚಂದ ಮಾಡ್ಕೊಂಡ್ಬಿಟ್ಟೀನಿ. ಈ ಕಡೆಯಿಂದ ಎಲ್ಲ ತೆಗ್ದೀನಿ. ಈಗ ಮೂರು ಮಂದಿ ಬಂದ್ಬೇಕಲ್ಲ, ಅವರು ಬ್ಯಾಗ್ ಇಡ್ತಾರೆ. ಫ್ಯಾನ್ ಬಂದ್ ಮಾಡಿಬಿಟ್ಟಿನಿ ಕಸ ಗುಡ್ಸೋ ಟೈಮ್ನಾಗ. ತೋ ಆಲ್ಮೋಸ್ಟ್ ಈಗೆಲ್ಲ ಕೆಲಸ ಆಗ್ಯದ. ಸಂಜೆದು ಬರೀ ಈಗ ಅಡುಗೆ ಅಡುಗೆ ಅಷ್ಟೇ ಉಳ್ದದ ನೋಡ್ರಿ. ತೋ ಒಂದಿಷ್ಟು ಮುಖ ತೊಳ್ಕೊಂಡು ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ, ರೆಸ್ಟ್ ಅಂದ್ರೆ ಮುಖ ಗಿಖ ತೊಳ್ಕೊತೀನಿ ರೀ. ಮುಖ ತೊಳ್ಕೊಂಡು ಆಯ್ತು, ಆ್ಯಸ್ it is ಸಂಜೆ ಅಡುಗೆ ಅದು ಮಾಡ್ಬೇಕು ನೋಡ್ರಿ ನಾ. ನಾನು ಜಸ್ಟ್ ಕಮೆಂಟ್ಸ್ಗಳು ನೋಡ್ಲಕತ್ತಿದ್ದೆ. ಫಸ್ಟ್ ಆಫ್ ಆಲ್ ಅಂತೂ ಅಶ್ವಿನಿ, ಅಂಬಿಕಾ, ಪ್ರಿಯಾಂಕಾ, ನಿಮ್ಮೆಲ್ಲರಿಗೂ ಕೂಡ thank you so much. ಇಷ್ಟೊಂದು ಪ್ರೀತಿಲಿ ನೀವು ಕಮೆಂಟ್ ಹಾಕಿರಿ ನನಗೆ. ಸೊ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ Ambika Santosh kutumbada ಮ್ಯಾಗ ನೀರು ಇರಲಿ. ಪ್ರಿಯಾಂಕಾ ಅವ್ರ ಮಗನ ಹೆಸರು ಹರ್ಷಿತ್ ಅಂತದ ಅಂತ್ರಿ. ನಾ ಕರೆಕ್ಟ್ ಹೇಳಕತ್ತೀನ ರೀ, ಹರ್ಷಿತ್ ಅಂತ. ಸೊ ಅವನದು ಬರ್ತಡೇ ಅದ ಅಂತ, 4 ವರ್ಷನ ಹೊನಂತ. ನನ್ನ ವೀಡಿಯೋಸ್ ಅಂದ್ರೆ ಅವ್ನಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಅಂತ. ಸೊ ಆ ಪುಟಾಣಿ ಮುದ್ದಾದ ಹೂವಿಗೆ, ಆ ಕೂಸಿಗೆ ಎಲ್ಲರೂ ಆಶೀರ್ವಾದ ಮಾಡಮ್ರಿ. ಅವನಿಗೆ ದೇವರ ಒಳ್ಳೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳಮ್ಮ. ಯಾಕಂದ್ರೆ ನೋಡ್ರಿ, ನಾವು ನಮ್ಮ ಮಕ್ಳಿಗೆ ಹ್ಯಾಂಗೆ ಕಲಿಸ್ತೀವಿ, ನಾವು ನಮ್ಮ ಮಕ್ಳಿಗೆ ಯಾವ ಹಾದಿ ತೋರಿಸ್ತೀವಿ, ನಮ್ಮ ಮಕ್ಕಳು ಅದೇ ಹಾದಿಗೆ ಹೋಗ್ತಾರೆ, ಹೌದಿಲ್ಲ? ಮನೆಯೇ ಮೊದಲ ಪಾಠಶಾಲೆ ಅಂದಂಗೆ. ಅವ್ರ ತಾಯಿ ಎಷ್ಟು ಪ್ರೀತಿಲೇ ನನಗೆ ಮೆಸೇಜ್ ಹಾಕಿದ್ರು, ನಮ್ಮ ಮಗ ನಿಮ್ಗೆ ಭಾಳ ಇಷ್ಟಪಡ್ತಾನೆ ತೋರಿಸ್ರಿ, ಬಟ್ ಅತಿಯಾಗಿ ಅವ್ನಿಗೆ ಫೋನ್ ತೋರ್ಸಕ್ಕೆ ಹೋಗ್ಬೇಡ. ಯಾಕಂದ್ರೆ ನಮ್ಮ ಚಿಕ್ಕು ಮಿಕ್ಕುನ ನಾ ಫೋನ್ ಕೊಡ್ಲಕ್ಕೆ ಹೊಲಕತ್ತಿಲ್ಲ. ನಾ ಹಂಗಲ್ಲತ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಗೊತ್ತದ ರೀ, ಈಗ ಅವ್ರು ಡೆಲ್ಲಿ ಅಂತ ಸಿಟಿದಾಗ ಇದ್ದರು ಅವ್ರಿಗೆ ನಾ ಜಾಸ್ತಿ ಫೋನ್ ಕೊಡಂಗಿಲ್ಲ. ಅವ್ರು ಊಟ ಮಾಡೋ ಟೈಮ್ನಾಗ ಏನಾರ ಬೊಕ್ಕಳು ಹೋಮ್ವರ್ಕ್ ಆಯಿತು, ಬೊಕ್ಕಳು ಸಾಕಾಯ್ತು ರೀ ಅಂದ್ರೆ ಅವಾಗ ಒಂದು ಸ್ವಲ್ಪ ಸ್ವಲ್ಪ ಅದನ್ನ ನೋಡ್ಕೊತಿರ್ತೀರಿ. ಅಂದ್ರೆ ಓನ್ಲಿ ಕಾರ್ಟೂನ್ ತೋರಿಸ್ತೀನಿ ರೀ. ಅದರ್ವೈಸ್ ನಾ ಅವ್ರಿಗೆ ಬೇರೆದು ಏನೂ ತೋರ್ಸಂಗಿಲ್ಲ. ಮತ್ತು ಅವ್ರ ಪಪ್ಪ ಇದ್ದಾಗ ಹಿಂಗೆ ಪಿಕ್ಚರ್ ಗಿಚ್ಚರ್ನು ನೋಡ್ಕೋತಿರ್ತೀವಿ ರೀ. ಅದನ್ನು ನಾವು ಫಸ್ಟ್ ಸರ್ಚ್ ಮಾಡಿ ನೋಡ್ತೀವಿ ರೀ. ಸಂತೋಷ ಹಿಂಗೊಂದು ಬೈಗಳಿರಬಾರ್ದು ಅಂತ, ಇಂಥ ಸೀನ್ ಇರಬಾರ್ದು, ಏನೂ ಇರಬಾರ್ದು ತೋ ಭಾಳ ನೋಡಿ ಮಾಡಿ ಪಿಕ್ಚರ್ ತೋರಿಸ್ತೀವಿ ಅವ್ರಿಗೂ. ತೋ ನಮ್ದು ಹಿಂಗದ ನೋಡ್ರಿ. ನನಗೆ ಭಾಳ ಖುಷಿ ಆಯಿತು, ನನಗೆ ಇಷ್ಟು ಪ್ರೀತಿಲೇ ನಾನು ಎಲ್ಲ ವೀಡಿಯೋಸ್ ನೋಡ್ತಾನೆ ಅಂತಂದಕ್ಕೆ. ತೋ ದೇವರು ಅವನಿಗೆ ಎಲ್ಲ ಖುಷಿ ಕೊಡಲಿ, ಅವ ಜೀವನದಾಗ ಏನೇನು ಮಾಡ್ಬೇಕಲ್ಲತ್ತಾನ ಅವ್ನಿಗೆ ಎಲ್ಲ ದೇವರು ಮಾಡಿಸ್ಲಿ, ತಂದೆ ತಾಯಿ ಒಳ್ಳೆ ಮಗ ಆಗಲಿ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗಲಿ ಅಂತ ನಾನು ಬೇಡ್ಕೊತೀನಿ ರೀ. ನೀವು ಭೀ ಬೇಡ್ಕೊರಿ. ಮತ್ತೊಮ್ಮೆ ಮಗದೊಮ್ಮೆ ವಿಶ್ you happy birthday ಪುಟ.
ನೋಡಿ ಫ್ರೆಂಡ್ಸ್, ಈಗ ನಾ ಬಂದೀನಿ ಸಾಮಾನು ತೊಗೊಂಡಿಕೆ. ಈಗ ಮಮ್ಮಿ ರೊಟ್ಟಿ ಮಾಡ್ಲತ್ತಾರ. ನಾ ಹಾಲು ಮತ್ತು ಫ್ರೂಟಿ ತೊಗೊಂಡು ಬಂದೀನಿ. ಮಾಮ ಎಲ್ಲದ ಈಗ ನೋಡ್ರಿ.
ಅವು ಫ್ರಿಜ್ನಾಗ ಇಡು ಮಾಮ.
ಎರಡು.
ಹ್ಞೂ, ಎರಡು ಫ್ರಿಜ್ನಾಗ ಇಡು. ಮತ್ತೆ ಈಗ ನೀವು ಆಟ ಆಡತ್ತೆ, ಆಮೇಲೆ ಕುಡಿಯಕತ್ತಿರತ್ತೆ ಎಲ್ಲರೂ.
ಇನ್ನ ತಣ್ಣಗೆ ಹಾಲದು.
ತಣ್ಣಗಾಗಲಿ ಇನ್ನ ಬೊಕ್ಕ.
ಹಂಗೆ ಕುಡಿತೀನಿ ನಾನು.
ನೋಡ್ರಿ, ಈಗ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡತ್ತೀನಿ. ಅವ್ರು ಮೂರು ಮಂದಿ ಹ್ಯಾಂಗೆ ಆಟ ಆಡ್ಲಕತ್ತಾರ ನಾನು ನಿಮಗೆ ತೋರಿಸ್ತೀನಿ ಈಗ. ಇಲ್ಲಿ ನೋಡ್ರಿ, ಈಗ ಅವ್ರ ಆಟ ನೋಡ್ರಿ, ಅವ್ರ ಮೂರು ಮಂದಿ.
ನೋಡೋರು ಆಟ ಆಡೋದಿನ ಈಗ ನೋಡ್ಬೇಕು. ಫುಲ್ ದಂಪನ್ ಧೂಳಿ ಎಬ್ಸಿರ್ ಮೂರು ಮಂದಿ. ಬ್ಯಾಗ್ ಹೆಂಗೆ ಇಟ್ಟಾರ ಮೂರು ಮಂದಿ, ಆಟ ಹೆಂಗೆ ಆಡತ್ತಾರ ನೋಡ್ರಿ. ಅವ್ರ ಸ್ಕೂಲ್ನಾಗ ಎಲ್ಲರೂ ಅಂತಾರಂತ ಮೋಟು ಪತ್ಲು ಕಿ ಜೋಡಿ ಅಂತಾರಂತ ಅವ್ರಿಬ್ಬರಿಗೆ. ಇನ್ನ ಒಂದ್ ಎರಡು ಸಲ ಆತಂದ್ರೆ ಹಿಟ್ಟ, ಆಮೇಲೆ ಖಲಾಸ್. ಜೋಳ ವರಿ ಒಂದ್ ದಿವಸ ಬೀಸ್ಕೊಂಡ್ ಬರ್ಬೇಕು. ಆ ಆಂಟಿ ಬೀಸಲ್ಲ ಅಂತ ಅನ್ಲತ್ತಾಳ. ಸೊ ಏನ್ ಮಾಡ್ಲಿ?
ನೋಡಿ ಫ್ರೆಂಡ್ಸ್, ಈಗ ನಾವೆಲ್ಲ ನಾನು ಮತ್ತು ಮಿಕ್ಕಿ ನಾನು पी लेना। और इसमें टॉफी की टेस्ट आ रही है का?
गेमिंग, हाँ, गेम है।
मैंगो वाली
ये वाला मुझे बोला, ये वाला गेम बहुत पसंद आया।
ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ಮುಟ್ಕಿ ಮಾಡಕತ್ತೀನಿ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ ತೊಗೊಂಡಿನಿ, ಅದ್ರ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕೊಂಡಿನಿ. ಮತ್ತೀಗ ಸ್ವಲ್ಪ ಉಪ್ಪು ಉದುರ್ಸ್ಲಕತ್ತೀನಿ ನೋಡ್ರಿ ನಾ ಅದ್ರ ಮ್ಯಾಗ. ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ನಮ್ಮಲ್ಲಿ ಇದು ಮಸಾಲೆ ಖಾರ ಅದ, ಅದೊಂದು ಸ್ವಲ್ಪ ಹೈಕೊಲಕತ್ತೀನಿ. ಒಬ್ಬ ಹೈಕೋರ್ ಹಾಕ್ತಾರ, ಇಲ್ಲಾಂದ್ರೆ ಬಿಡ್ತಾರ. ಮತ್ತು ಅದ್ರ ಸ್ವಲ್ಪ ಅಂದ್ರೆ ಸ್ವಲ್ಪ ಈಗ ರೀ, ಸ್ವಲ್ಪ ಅಂದ್ರೆ ಒಂದು ಚುಟ್ಟಿಗೆ ಅಷ್ಟೇ ಪಾರ್ಗೋ ಜಾಸ್ತಿ ಮತ್ತು ಇವು ಖಾರ ಹತ್ತಂಗದ ಅವ್ರಿಗೆ. ಅದಕ್ಕೆ ಸ್ವಲ್ಪ ನಾ ಇದ್ರಾಗ ಮೆಣ್ಸಿನ್ಕಾಯಿ ಮತ್ತಂದ್ರೆ ಬೆಳ್ಳುಳ್ಳಿ ಪೀಸ್ಕೊಂಡಿದ್ದಲ್ರಿ, ಪಲ್ಯ ಸಲುವಾಗಿ, ಬೆಂಡಿಕಾಯಿ ಸಲುವಾಗಿ ಪೀಸ್ಕೊಂಡಿನಿ. ಇದು ಇದ್ರೊಳಗೆ ಹಾಕೊಂಡು ನೋಡ್ರಿ. ಇದಕ್ಕೀಗ ಬಡ ಬಡ ಈಗ ಇದು ಮಾಡ್ತೀನಿ. ಬಕ್ಕು ಗರಂ ಆದ್ರೆ ಪಲ್ಯ ಇದು ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಉತ್ತರ ಕರ್ನಾಟಕ ಸ್ಪೆಷಲ್ ಆದಂಥ ಮುಟ್ಕಿ ಮಾಡಿ ನೋಡ್ರಿ. ಬರ್ರಿ, ಯಾರ್ಯಾರು ತಿಂತೀರಿ ಬರ್ರಿ ತಿನ್ನಕತ್ತಿರತ್ತ. ಈಗ ಹೋಗಿ ಅಣ್ಣದವ್ರಿಗೆ ಕೊಡ್ತೀನಿ. ಅನ್ಮೋಲ್ ಫಸ್ಟ್ ಟೈಮ್ ತಿಂತಾನೋ ತಿಂತಾನೋ ಬಿಡ್ತಾನೋ ನಂಗೆ ಗೊತ್ತಿಲ್ಲ, ಅವನಿಗೆ ಕೊಟ್ಟು ಬರ್ತೀನಿ. ಹಾಗೆ ಬೆಂಡಿಕಾಯಿನೂ ಫ್ರೈ ಮಾಡ್ಕೊಲತ್ತೀನಿ ನೋಡ್ರಿ ನಾ ಹಾತು ಹಾತು. ನೋಡ್ರಿ, ಅವ್ರು ಮೂರು ಮಂದಿ ತಿಲ್ಲತ್ತಾರ ನೋಡ್ರಿ ಮುಟ್ಕಿ. कैसा है? अच्छा है ना? टेस्टी है ना? खाओ, तीनों खाओ। किसकी तरह? हाँ हाँ हाँ, खाओ खाओ। ಓದ್ಲತ್ತಾರ ನೋಡ್ರಿ ಅವ್ರೀಗ. सुन, पहले उसको फिनिश कर, बाद में काम कर। पहले उसको फिनिश करो, गरम गरम अच्छा लगता है। खाओ, जल्दी जल्दी खाओ। ಮಿಕ್ಕು, ಹಂಗೆ ಮಾಡ್ಬಾರ್ದಪ್ಪ, ಬಡ ಬಡ ತಿನ್ನು. ಒಂದು ಎರಡು ನಡ್ದದ ನೋಡ್ರಿ ಎಲ್ಲರದು.
मैंने तो सिखाया था ना, तू भूल गया यार।
ನೋಡ್ರಿ ಅದು.
मैं बताता हूँ। ಒಂದು,
ಮೂರು, ನಾಲ್ಕು.
ಐದು, ಐದು, ಐದು.
कोई बात नहीं, कोई बात नहीं।
10.
ಈಗ ನೋಡ್ರಿ, ನಾ ಬೆಂಡೆಕಾಯಿ ಫ್ರೈ ಮಾಡ್ಕೊಳಕತ್ತೀನಿ. ಇದಕ್ಕೆ ಆಮೇಲೆ ಪಲ್ಯ ಮಾಡ್ತೀನಿ. ಈಗ ಬರೀ ಫ್ರೈ ಮಾಡಿ ಇಟ್ಕೋತೀನಿ. ಬಟ್ಟೆ ಅವ ಅವು ಒಂದಿವ್ಸ ಈಗ ಅವು ಸರ ಸರ ಬಟ್ಟೆ ಒಗೆದು ನಾ ಮೈ ತಕ್ಕೋತೀನಿ. ನಂಗೆ ಭಾಳ ಧಗಾಸ್ಲಕತ್ತದ, ಸಿಕ್ಕಾಪಟ್ಟೆ ನನಗೆ ಪ್ರಾಬ್ಲಮ್ ಆಗ್ಲತ್ತದ. ಸೊ ಇದು ಬೆಂಡೆಕಾಯಿ ತೆಗೆದಿಡ್ತೀನಿ, ರೊಟ್ಟಿನೂ ತೆಗೆದಿಡ್ತೀನಿ, ಆಮೇಲೆ ಮಾಡ್ತೀನಿ. ಈಗ ನಂಗೆ ಕೈ ನಿಂತು ಆಗಲ್ಲ ಆಗ್ಯದ, ಯಾಕೋ ಸಾಕೈತೆ ನನಗೆ. ಇನ್ನು ಸಂತೋಷಕ್ಕೆ ಬರ್ಲಕ್ಕೂ ಇನ್ನೂ ಲೇಟ್ ಅದ, ಇನ್ನೊಂದು 2 ಗಂಟೆ ಬೇಕು ನಿಮ್ಮ ಮನೆಗೆ ಬರ್ಲಕ್ಕ. ಅಲ್ಲಿ ಬಡ ಬಡ ಬಟ್ಟೆ ಹಾಕೊಂಡು ಸ್ನಾನ ಮುಗಿಸ್ಕೊಂಡು ಆಮೇಲೆ ಮತ್ತೆ ಇನ್ನು ಪಲ್ಯ ಮತ್ತು ರೈಸ್ ಮಾಡ್ಕೊತೀನಿ. ಏನು ಏನು? ಹ್ಞೂ, ಸರಿ ಹೋಗು.
ನೋಡ್ರಿ, ಕಟ್ಟಿ ಎಲ್ಲ ಚಂದ ತಕೊಂಡು ಸಾಬೂನ್ ಹಚ್ಚಿ ಎಕ್ದಮ್ ತಿಕ್ಕಿ ತಿಕ್ಕಿ ತೊಳ್ಕೊಂಡ್ಬಿಟ್ಟಿನಿ. ಬೆಂಡಿಕಾಯಿನೂ ಫ್ರೈ ಮಾಡ್ಕೊಂಡು ರೊಟ್ಟಿನೂ ಕಂಪ್ಲೀಟ್ ಆಗಿಬಿಟ್ಟವ. ಮತ್ತಂದ್ರೆ ಇಲ್ಲೊಂದು ಎರಡು ಮೂರು ಪ್ಲೇಟ್ ಇದ್ದಿಲ್ಲ ಭಾಂಡೆದು, ಅವನು ತೊಳ್ಕೊಂಡ್ಬಿಟ್ಟ. ವಾಪಸ್ ಇನ್ನೊಂದು ಕಸ ಗುಡಿಸ್ಕೊಂಡು ಎಲ್ಲ ತಿಂದು ಎಲ್ಲ ಪೂರ ಚಿಪ್ ಚಿಪ್ ಮಾಡಿ ಇಟ್ಬಿಟ್ರು ಎಲ್ಲ ಒಕ್ಕಟ್ಟಿನ ಸಾಮಾನುಗಳು. ಸೊ ಅವೆಲ್ಲ ಚಂದ ಸಾಫ್ ಮಾಡ್ಕೊಂಡು ಅವ್ರಿಗೆ ಎಬ್ಬಿಸಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಆರಾಮ್ಸೆ ಅವ್ರು ಕೂತಾರ. ಅವ್ರು ಹೋಮ್ವರ್ಕ್ ಅದು ಮಾಡಲಾಕ. ನಾನು ಮಾಡ್ತೀನಿ, ಫಟಾಫಟಿಗೆ ಹೋಗಿಸಿನ ಫಸ್ಟ್ ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ. ಬಟ್ಟಿ ಒಗಿಲಿ ಬೇಡ, ಒಗಿಲಿ ಬೇಡ ಅಲ್ಲತ್ತೀನಿ, ಸುಮ್ಮನೆ ಮುಂಜೆ ಒಗಿಲೇನಲ್ಲತ್ತೀನಿ. ಏ ಏ ಏ, ಕೆಲಸ ಮಾಡೋದು ಬಿಡೋದು. ಸೊ ಈಗ ಫಸ್ಟ್ ಹೋಗಿ ಸ್ನಾನ ಮುಗಿಸ್ಕೊಂಬರ್ತೀನಿ, ಭಾಳ ಧಗಸಕತ್ತದ ನನಗೂ.
हाँ, एसी अब बता मेरे।
ಆಮ್ಯಾಗ ಬಂದು ಪಲ್ಯ ಮಾಡಿ ಆಮ್ಯಾಗ ರೈಸ್ ಇಡ್ತೀನಿ. ಸಂತೋಷ ಅವ್ರನ್ನ ಹೊಂಟಾರಂತ, ಇನ್ನೊಂದು ತಾಸ್ನಾಗ ಬರ್ತೀನಿ ಅಂಬಿಕಾ ಅಂದಾರವರು.
इसमें से ये वाला बताओ ना।
ಅಲ್ಲಿ ತನಕ ಎರಡು ಆಗ್ತದ.
98
ಮತ್ತು ಅವ್ರಿಗೆ ಒಂದು ಸ್ವಲ್ಪ ಅವ್ರು ಹೋಮ್ವರ್ಕ್ ಚೆಕ್ ಮಾಡ್ಬೇಕು ರೀ, ತವ್ರ ಮೇಡಮ್ ಚೆಕ್ ಮಾಡಂದಾರ.
52
ಸೊ ಇವ್ರದ್ದು ಹೋಮ್ವರ್ಕ್ನು ಚೆಕ್ ಮಾಡ್ತೀನಿ ಸ್ವಲ್ಪ.
73 7।
ನೋಡಿ, ನಾ ಈಗ ಬೆಂಡೆಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಎಲ್ಲ ಬೆಂಡೆಕಾಯಿ ಚಂದನತೆಗ ಫ್ರೈ ಮಾಡ್ಕೊಂಡು ಬಿಟ್ಟಿನಿ. ಮತ್ತಂದ್ರೆ ಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿನೂ ಪೀಸ್ಕೊಂಡಿನಿ, ಉಳ್ಳಾಗಡ್ಡಿ ಟಮಾಟನೂ ತೊಗೊಂಡಿನಿ. ಇಲ್ಲಿಗ ಬೊಗಣ್ಯಾಗ ನೋಡ್ರಿ, ನಾ ಈಗ ಎಣ್ಣೆ ಹಾಕೊಂಡಿನಿ. ಈಗ ಪಟ ಪಟಾಗಿ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನೋಡಿ, ನಾನು ಉಳ್ಳಾಗಡ್ಡಿ, ಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮಸ್ತ್ ಅನ್ನತ್ತೀಗ ಫ್ರೈ ಮಾಡ್ಕೊಲತ್ತೀನಿ. ಇದೊಂದು ಜರಾನೆ ಕೆಂಪಾಲಿ. ಆಮ್ಯಾಗ ಇದ್ರಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಅರಿಶಿಣ, ಉಪ್ಪು ಹಾಕಿ, ಟಮಾಟೆ ಹಾಕಿ, ಬೆಂಡೆಕಾಯಿ ಹಾಕಿ ಚಂದ ಫ್ರೈ ಮಾಡ್ಕೊತೀನಿ ನೋಡ್ರಿ. ಈಗ ಫ್ರೈ ಆಗಲಿ. ಈಗ ನೋಡ್ರಿ, ಚಂದನತ್ತೆ ಈಗ ಫ್ರೈ ಆಗ್ಲಕತ್ತದ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೊಲಕತ್ತೀನಿ. ನಾ ಪೈಲ ಮೆಣ್ಸಿಕಾಯಿ ಪೀಸ್ಕೋಗ್ನು ಅದ್ರಾಗ ಸ್ವಲ್ಪ ಉಪ್ಪು ಹಾಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಹಾಕೊಲತ್ತೀನಿ ರೀ, ಜಾಸ್ತಿ ಏನು ಹಾಕೊಲಕತ್ತಿಲ್ಲ. ಈಗ ಚಂದ ಮಿಕ್ಸ್ ಮಾಡ್ಕೊತೀನಿ. ಈಗ ಇದ್ರಾಗ ಏನು ಹಾಕ್ತೀನಿ ಅಂದ್ರೆ ಈಗ ಟಮಾಟೆ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ, ಟಮಾಟೆನ ಹಾಕಿ ಈಗ ಚಂದನತ್ತೆ ಈಗ ಫ್ರೈ ಮಾಡ್ಕೊಂಡಿನಿ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಇವೇನು ಫ್ರೈ ಬೆಂಡಿಕಾಯಿ ಅವಲ್ರಿ, ಇದು ಇದ್ರಾಗ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇದಕ್ಕೆ ಚಂದನತ್ತೆ ಈಗ ಮಿಕ್ಸ್ ಮಾಡ್ಕೊತೀನಿ. ಆಪ್ಷನಲ್ ಅದ ರೀ, ನೀವು ಶೇಂಗಾದ ಹಿಂಡಿ ಹಾಕ್ದಾರ ಹಾಕೋಬೋದು, ಇಲ್ಲ ಅಂದ್ರೆ ನೀವು ಬಿಡ್ಬೋದು ನೋಡ್ರಿ. ಈಗ ನೋಡ್ರಿ, ಚಂದನತ್ತೆ ಈಗ ಮಿಕ್ಸ್ ಮಾಡ್ಕೊಂಡಿನಿ. ಇದಕ್ಕೊಂದು 5 ನಿಮಿಷ ಏನು ಮಾಡ್ತೀನಿ, ಚಂದೇ ಸ್ಲೋ ಗ್ಯಾಸ್ ಮ್ಯಾಗ ಇದಕ್ಕೆ ಫ್ರೈ ಮಾಡ್ಕೊತೀನಿ ನೋಡ್ರಿ. ಅನ್ಕತ್ತನ ಈಗ ನಾನು ಅನ್ನ ತೊಳ್ಕೊತೀನಿ ರೀ, ಅಂದ್ರೆ ಅಕ್ಕಿ ತೊಳ್ಕೊತೀನಿ ರೀ. ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡಮ್ರಿ ಚಂದನತ್ತ. ಈಗ ನೋಡ್ರಿ, ಬೆಂಡಿಕಾಯಿ ಪಲ್ಯ ರೆಡಿ ಆಗಿಬಿಟ್ಟದ. ಈಗ ನಾ ಈಗ ಅನ್ನಕ್ಕೆ ಇಟ್ಟಿನಿ, 2 ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಯಾವಾಗ ಮನೆಗೆ ಬರೋದು ಟೈಮ್ ಟೇಬಲ್ ಏ ಏನು ಟೈಮ್ ಟೇಬಲ್ ಏನದು?
ನಾ ಮನೆಗೆ ಬರ್ಲತ್ತಿದ ಇಲ್ಲ, ನಾ ಮನೆಗೆ ಬರ್ಲತ್ತಿದ್ದೀವಿ ಹಾದಾಗ
ಏನು ಸಿರ್ದರ್ದಿ? ಅಡ್ಗೆ ಮಾಡೀನಿ, ಪಿಜ್ಜಾ ತಗೊಂಡ್ ಬಂದಿದಿ.
छोड़े।
ಏನ್ ಟೆಂಟಣ?
ओए भाई, don't damage.
तूने देखा नहीं मतलब? मम्मा, आपने देख, मैंने इसमें गेम खेला भी, पापा से पूछ।
Don't damage. पापा लॉक करो ना।
ನೋಡ್ರಿ ನೋಡ್ರಿ, ಅವ್ರದ್ದು ಎಷ್ಟು ನಡ್ದದ ನೋಡ್ರಿ, ಅವ್ರ ಸೋಂಗ್ ನೋಡ್ರಿ ಈಗ.
मैंने इसमें
ಏನು ಹಾದಾಗೆ ಬಟ್ಟಿ ತಕ್ಕೋದು ಹೊಂಟಿದ ಏನು ಮನಿಗೆ?
कैंडी क्रश डाउनलोड।
ಹಾದಾಗೆ ಬಟ್ಟಿ ತಕ್ಕೊಂಡು ಹೊಂಟಿದ್ ಮನಿಗೆ.
भाई, मैं
ಟೈಮ್ ಎಷ್ಟಾಗ್ಯದ ಗೊತ್ತಾ ನಿನಗ? 11 ಅಲ್ಲಕತ್ತದ, ಇನ್ನ ಊಟ ಇಲ್ಲ ಏನಿಲ್ಲ.
कैंडी क्रश मैं भी खेलूंगा।
ओए भाई, तूने खेला तो मुझे भी तो खेलना।
ಹಸು ಅಲ್ಲತ್ತ, ನಂಗೆ ಗೋಲಿ ತಗೋಬೇಕು ಗೊತ್ತದ.
मैं भी एक फोन खरीदा, ये देखो।
ಹೊಸ ಫೋನ್ ತಂದಿದ್ದೀನಿ.
ನಾ ಅಡಿಗೆ ಮಾಡಿನೆಲ್ಲ, ನಿನ್ ಪಾರ್ಟಿ ನನಗೆ ಬೇಕಾಗಿಲ್ಲ. ರಾತ್ರಿ 11ಕ್ಕೆ ಯಾವ ಪಾರ್ಟಿ ಕೊಡಲ್ಲ.
छोटा फोन, डब्बा फोन।
ನೋಡ್ರಿ, ಇವ್ರು ಇಷ್ಟು ಅಡುಗೆ ಮಾಡಿದ್ರು ವಾಪಸ್ಸೆ ಮತ್ತೆ ಈಗ ಪಿಜ್ಜಾ ತೊಗೊಂಡು ಬಂದಾರ ನೋಡ್ರಿ. ಏನು ಹೇಳ್ಬೇಕು ಹೇಳ್ರಿ ನೀವೇ ನನಗೆ. ನೋಡ್ರಿ ಈಗ ಆನಿಯನ್ ಕ್ಯಾಪ್ಸಿಕಮ್ ಪಿಜ್ಜಾ ಅದ ಅಂತ ನೋಡ್ರಿ.
ಇದು ಆನಿಯನ್ ಅಂದ್ರೆ ಇದು ಕ್ಯಾಪ್ಸಿಕಮ್, ಇದು ಕ್ಯಾಪ್ಸಿಕಮ್.
ಎರಡು ಬೇರೆ ಬೇರೆ. ಇದು ಚಿಕನ್ದದ ಇಲ್ಲ?
ಇಲ್ಲ.
ಎರಡು ಸೇಮ್ ಹೋಗ.
ಇಲ್ಲ, ಜರ ಬೇರೆ ಬೇರೆ ಕಾಣಿಸ್ಲಕತ್ತವ ಎರಡು.
ಪೀಸ್ ಅವಾಕ.
ಹ್ಞೂ. ನಾನು ಹಿಂಗೆ ಅದೇ ಕೇಳ್ತೀನಿ, ಖರೆ ಖರೆ ಹೇಳ್ರಿ.
ಎರಡು ಫ್ರೀನಾಗ ಸಿಗ್ತಾವ ಇವು.
ನೋಡ್ರಿ ಇವ್ರು ನೋಡ್ರಿ, ಫಸ್ಟ್ ಇವ್ರದ್ದು ನೋಡ್ರಿ, ಆಟ ನೋಡ್ರಿ ನೀವು. ನೋಡ್ರಿ, ಅವ್ರಿಬ್ರು ಏನು ಮಾಡಕತ್ತಾರ. ಚಿಲ್ಲಿ ಎಂತಾರ ಇದು, ಚಿಲ್ಲಿ ಫ್ಲೇಕ್ಸ್ ಇರ್ತದ ನೋಡ್ರಿ, ಇದು ಹಾಯ್ಕೊಂಡ್ ಕೇಸಿಂದ ತಿಲ್ಲತ್ತಾರ ನೋಡ್ರಿ.
ಇದು ಎಲ್ಲಿದಲ್ಲ, ಇದು ಪೂರಾ ಸ್ಪೈಸಿ.
ಬಾತ್ರೂಮ್ ಓಡಾಡ್ತ ನೋಡ. ಇಲ್ಲೇ ಇಲ್ಲೇ ಬಟ್ಟಿ ಮ್ಯಾಗೆ ಅದ ನೋಡ್, ಇಲ್ಲೇ ಬಟ್ಟಿ ಮ್ಯಾಗೆ ಅದ ನೋಡಿ ಈ ಕಡೆ.
ಈಗ ತಿಂತೀನಿ. ಏ ಭಗವಾನ್, ಮಜಾ ಲೇನಾ.
पूरा एक बार में पूरा।
ಹೇಗಪ್ಪ ತಿನ್ನು.
हाँ, ये भी खाना भाई, वो वहाँ स्टार्टिंग में नहीं तो ये वाला।
ನೋಡ್ರಿ, ಅಷ್ಟು ಖಾರ ತಿಲ್ಲತ್ತಾರ ನೋಡ್ರಿ ಕುತ್.
खाएगा।
ಒಂದ್ರೆ ಎಲ್ಲರ ಕಲ್ ಖಲಾಸ್ ಮಾಡ್ದೇವಿ, ಇನ್ನೂ ಒಂದ್ ಅದ ನೋಡ್ರಿ. ಹಾಂ, ನೀವು ಇಬ್ರು ತಿನ್ರಿ, ನಾವು ಒಂದು ಖಲಾಸ್ ಮಾಡೀವಿ ಮೂರು ಮಂದಿ ಕಲ್ತ್. ನೋಡ್ರಿ, ಈಗ ಅಡಿಗೆ ಎಲ್ಲ ರೆಡಿ ಆಗ್ಯದ. ಈಗ ಎಲ್ಲರೂ ಕಲ್ತು ಊಟ ಮಾಡತ್ತೀವಿ ನೋಡ್ರಿ. ಎಲ್ಲರೂ ಎರಡೆರಡು ಪೀಸ್ ಪಿಜ್ಜಾ ತಿಂದೇವು ನಾವು. ಇದು ಸಂತೋಷನ್ ಪಿಜ್ಜಾ ಉಳ್ದಾವ, ಮೈ ತಕ್ಕೋಕ್ ಹೋಗಿದ್ದ. ಗರಂ ಗರಂ ನಾವೆಲ್ಲರೂ ತಿಂದೇವು. ಇನ್ನವ ಕೂತಾನ, ಸೊ ಅವ ಕುಂದಿರ್ಲಿ. ಈಗ ರೀ ಬೆಂಡಿಕಾಯಿ ಪಲ್ಯ ಮಾಡ್ಕೊಂಡಿನಿ, ಮತ್ತಂದ್ರೆ ರೊಟ್ಟಿ ಮಾಡ್ಕೊಂಡಿನಿ, ರೈಸ್ ಮಾಡ್ಕೊಂಡಿನಿ, ಇನ್ನ ಬ್ಯಾಳಿ ಸಾರು ಗರಂ ಮಾಡ್ಕೊಂಡಿನಿ, ಉಳ್ಳಾಗಡ್ಡಿ ಕೊಯ್ಕೊಂಡಿನಿ ನೋಡ್ರಿ. ಬರ್ರಿ, ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮ.
मैं ಊಟ ಮಾಡಿ भेंडी की माला अपने अपने भेंडी का सेम।
ನನ್ನಂಗೆ ಇರ್ತದೆ ಬೆಂಡಿಕಾಯಿ ನಾನೇ ಮಾಡಿನಂದ್ರ. ಎಟ್ರೆ ನೋಡ್ರಿ, ಪಿಜ್ಜಾ ತರದಂಥದ್ದು ಏನಿತ್ತು ಹೇಳಿ ನೋಡ್ರಿ. ಇಷ್ಟು ನಾಟಕ ಮಾಡ್ತಾನೆ ನೋಡ್ರಿ ಈಗ. ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡ. ಹೌದು, ಫೋನಿಂಗ್ ಪಾರ್ಟಿ ಅದ ನೋಡ್ರಿ. ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಅದ. ಗುಡ್ ನ್ಯೂಸ್ ಅಂದ್ರ ಬೇರೆ ಏನು ತಿಳ್ಕೊಬೇಡ್ರಿ. ಗುಡ್ ನ್ಯೂಸ್ ಅಂದ್ರೆ ಬೇರೆ ಬೇರೆಯವರು ಇರ್ತಾವ್ರಿ, ಅದು ಹೇಳಕ್ ಇಷ್ಟಪಡ್ಲತ್ತೀನಿ. ಏನಂತಂದ್ರ ನೋಡ್ರಿ, ಸಂತೋಷ್ ಅವರು ಫೋನ್ ತಗೊಂಬಂದಾರ. ಪಾಪ ಅವ್ರ ಫೋನ್ ಖರಾಬ್ ಆಗ್ಬಿಟ್ಟಿತ್ತು. ಆಸ್ ಅ ಒಂದು ಸೇಲ್ಸ್ದಾಗ ಅವ್ರು ಜಾಬ್ ಮಾಡ್ತಾರಂತ ಫೋನ್ ಇರ್ಲಿ ನಡೆಯಲ್ಲ, ಹೌದಿಲ್ಲ? ನಿನ್ನೆ ಅವ್ರದ್ದು ಚಲೋ ಒಂದು 1.5 ಲಕ್ಷ ರೂಪಾಯಿ ನುಕ್ಸಾನ್ ಆಗ್ಯದ ಅಂತ ನೋಡಿ. ಇಷ್ಟು ಟೆನ್ಷನ್ದಾಗ ಇದ್ದೀನಿ, ಸಿಕ್ಕಾಪಟ್ಟೆ ಟೆನ್ಷನ್ದಾಗ ಇದ್ದೀನಿ ನೋಡ್ರಿ ಅವ. ಇದು ಬಿ ಚಂತನ ಮತ್ತಂದ್ರ ಆಫೀಸ್ನವ್ರು ಒಂದು ಫೋನ್ ಕೊಟ್ರಂತ ಅದೇ ಯೂಸ್ ಮಾಡ್ತಾ. ಸೊ ಫೈನಲಿ ಅವ್ನ ಫೋನ್ ಬಂದ್ಬಿಟ್ಟದ ನೋಡ್ರಿ. ಯಾವ್ದು phone?
OnePlus Nord. OnePlus Nord.
OnePlus Nord ಯಾವ್ದೇನ್ರಿ ನನಗೆ ಅಷ್ಟು ಗೊತ್ತಿಲ್ಲ. ಸೊ ಫೋನ್ ತೊಗೊಂಡ್ ಬಂದಾರ ನೋಡ್ರಿ ಫೈನಲಿ ಸಂತೋಷ್ ಅವರು. ಬರ್ರಿ, ಇದಕ್ಕೀಗ ಓಪನ್ ಮಾಡೋಣ ಅಂತ. ಆಲ್ರೆಡಿ ಎಲ್ಲ ತೆಗದೆ ನೋಡ್ಯಾದ್ರಿ, ಬಟ್ ಅಂದ್ರೆ ಒಂದು ಇರ್ತದಲ್ಲ ಖುಷಿ, ಓಪನ್ ಮಾಡ್ಲಕತ್ತೀವಿ ಅನ್ನೋದು.
ನಮ್ಮ ಕ್ಯಾಮ್ರಾಮನ್ ಕ್ಯಾಮ್ರಾ ಹೆಂಗೆ ಹಿಡ್ದ ನೋಡ್ರಿ. ಈ ಫೋನಿಗೆ ಪ್ರಾಮಿಸ್ ನಾ ಈಗ ಟಚ್ ಮಾಡಕೈತಿ ನೋಡಿ. ತಂದು ಚಲೋ ಒಂದು 1.5 ಗಂಟೆ ಐತಿ ಮನಿಗೆ, ನಾ ಟಚರೇ ಮಾಡಿಲ್ಲ. ನಾ ನೋಡಿಲ್ಲ. ನಂಗೆ ಫಸ್ಟ್ ಹಶು ಆಗಿತ್ತು. ಬಡ ಬಡ ಪಿಜ್ಜಾ ತಿಂದೆವು, ಊಟ ಮಾಡ್ದೆವು, ಸ್ವಲ್ಪ ಮಾತಾಡ್ಕೋತ ಅದು ಇದು ಹಳೆ ಮಾತಾಡ್ಕೋತ ತಿಂತೀವಿ. ಈಗ ಈ ವ್ಲಾಗಿಗೆ ಎಂಡ್ ಮಾಡ್ಬೇಕನ್ನ ಈಗ ನಾ ನಿಮಗೆ ಫೋನ್ ತೋರಿಸ್ಲಕತ್ತೀನಿ ನೋಡ್ರಿ. ಚಿಕ್ಕೋ ಮಿಕ್ಕೋ. ಸೊ ನೀವು ಟೈಮ್ ನೋಡಿದ್ರೆ ಹೈರಾಣ ಆಗ್ತೀವಿ. ಟೈಮ್ ಎಷ್ಟಾಗ್ಯದ ನೋಡ್ರಿ ಈಗ? 12. 12 ಆಗಿ 27 ನಿಮಿಷ ಆಗ್ಯದ ನೋಡ್ರಿ ರಾತ್ರಿದು. ಸೊ ಈಗ ತಮ್ಮಿ ಹಾಕಿದೇನಿ, ಸರಿಯಾಗದ ಅದೆಲ್ಲ. ಇನ್ನ ನಂಗೆ ಪಾಸ್ವರ್ಡ್ ಭೀ ಗೊತ್ತಿಲ್ರಿ, ಆಮೇಲೆ ಕೇಳ್ತೀನಿ ಪಾಸ್ವರ್ಡ್. ಏ, ಪಾಸ್ವರ್ಡ್ ಭಾಳ ಈಸಿ ಇದೆ ನೋಡಮ್. ಸೊ ಹಿಂಗದ ನೋಡ್ರಿ, ಫೋನ್ ಮಾತ್ರ ಎಕ್ದಮ್ ಝಕಾಸ್ ಅನ್ಸ್ಲಕತ್ತದ. ನನ್ನೊಂದು ಫೋಟೋ ತೆಗ್ದನ್ರಿ, ನಾವೇನ ಚಿಕ್ಕಿ ಮಿಕ್ಕಿ ಬೈಲಕತ್ತೀನ. ತೋರ್ಸಪ್ಲಿ ಇಲ್ರಿ, ತೋರಿಸ್ದ್ರ ನೀವೆಲ್ಲರೂ ನಗ್ತೀರಿ. ಚಿಕ್ಕಿ ಮಿಕ್ಕಿ ಬೈಲಕತ್ತಿದ್ರಿ ಈಗ ನಾ. ಕಾಣಿಸ್ಲತ್ತದ? ಫೋಕಸ್ ಮಾಡು. ಚಿಕ್ಕಿ ಮಿಕ್ಕಿ ಹೆಂಗ್ ಬೈಲತ್ತ, ಕಣ್ಣು ಕಿಸಿದ್ ಬೈಲತ್ತದ. ನೀವು ಊಟ ಕಂಪ್ಲೀಟ್ ಮಾಡಿಲ್ಲ ಅಂದ್ರೆ ನಿಮಗೆ ಬಸ್ತನಿ ಮಾಡ್ತೀನಿ ನೋಡಿ, ಹಿಂಗೆ ಹಿಂಗೆಲ್ಲ ಈಗ. ಈಗ
ये वाला मैं तो देखो ना।
ಹಿಂಗದ ನೋಡ್ರಿ. ಅದೆಲ್ಲ ಕ್ಯಾಮ್ರಾ ಕ್ವಾಲಿಟಿ ಎಲ್ಲ ಚಂದ ಅಂತ ನನಗೆ ಅನ್ಸ್ಲಾಗತ್ತದ. ನೋಡಮ್ ಈಗ ಶ್ರೀ, ನೀ ಆ ಕಡೆಯಿಂದ ವ್ಲಾಗಿಂಗ್ ಮಾಡಿ, ಈ ಕಡೆಯಿಂದ ವ್ಲಾಗಿಂಗ್ ಮಾಡ್ತೀನಿ ನೋಡಮ್. ಅದೆಲ್ಲ ಕ್ಯಾಮ್ರಾ ಕ್ವಾಲಿಟಿ ಸರಿಯಾಗದ ನೋಡ್ರಿ, ಇದ್ರಾಗಿಂದು ಚಂದ ಅನ್ಸ್ಲಾಕತ್ತದ್ರಿ. ಈಗ ನೋಡಿ ಶ್ರೀ, ಫೋಟೋ ತಕೊಂಡ್ ನೋಡಿ. ಚಂದ ಅದ ರೀ ಅದೆಲ್ಲ ಕ್ಲಿಯಾರಿಟಿ. ಸೊ ಸಂತೋಷ್ ಅವ್ರದ್ದು ಇದು ಹೊಸ ಫೋನ್ ನೋಡ್ರಿ. ಪಾಪ ಫೋನಿಗೋಸ್ಕರ ಬುಕ್ಕು ಪ್ರಾಬ್ಲಮ್ ಆಲತ್ತಿತ್ತು. ಹಿಂಗದ ನೋಡ್ರಿ ಫೋನ್. ನೋಡ್ರಿ, ಫೋನ್ ಮಾತ್ರ ಹಿಂಗದ ನೋಡ್ರಿ. ಅದೆಲ್ಲ ಕ್ಯಾಮ್ರಾ ಕ್ವಾಲಿಟಿ ಎಲ್ಲ ಸರಿಯಾಗದ ಇದ್ರದ್ದು, ಚಂದ ಅನಿಸ್ಲಾಕತ್ತದ ಅದೆಲ್ಲ ಫೋನ್. ಹಿಂಗದ ನೋಡ್ರಿ. ಚಂದದ ಇಲ್ಲ ನನಗೆ ನೀವು ಹೇಳ್ರಿ. ಇದು ಜರ ಲಾಕ್ ತೆಗೀನಿ. ಐಫೋನ್ದ ಗತಿ ಏನಾಗ್ಯದ ನಾನು ನಿಮಗೆ ತೋರಿಸ್ತೀನಿ ನಿಂದರ್ರಿ ಈಗ. ಐಫೋನ್ ಗತಿ ಹಿಂಗಾಗ್ಯದ ನೋಡ್ರಿ ಈಗ.
ಸ್ಕ್ರ್ಯಾಚ್.
ಇದು ಮೊನ್ನೆನೇ ಈ ಮನಿಗೆ ಬಂದಿದ್ವಿ ನೋಡಿ, ಮನಿ ಕ್ಲೀನಿಂಗ್ ಮಾಡಕ್ಕೆ ಬಂದಿದ್ವಿ ನೋಡಿ, ಆ ವ್ಲಾಗ್ ನೀವು ನಾನು ನೋಡ್ರಿ. ಆ ದಿನಾನೇ ಬಿದ್ದದ ನೋಡ್ರಿ. ಈ ಮನಿ ಫಸ್ಟ್ ಡೇ ತೊಳಿಲಿ ಕ್ಲೀನಿಂಗ್ ಮಾಡಕ್ಕೆ ಬಂದಿದ್ದ ದಿನಾನೇ ಈ ಫೋನ್ ಬಿದ್ದಿತ್ತು ನೋಡ್ರಿ. ತೋ ಈಗ ಹಿಂಗಾಗ್ಯದ ನೋಡ್ರಿ ಇದು. ನಿಂದರಿ, ತೆಗದ್ ತೋರಿಸ್ತೀನಿ ನಿಮಗೆ. ಹಿಂದೂ ಮುರಿದಿತ್ತೋ ಏನು ಮಾಡಿತ್ತೋ ಗೊತ್ತಿಲ್ಲ ನನಗಷ್ಟು. ತೋ ಹಿಂಗದ ನೋಡ್ರಿ ಈಗ. ಇದು ಕಂಡೀಷನ್ ಫುಲ್ ಖರಾಬ್ ಆಗ್ಯದ. ನೀನು ಚಲೋ ಅಷ್ಟು ನುಕ್ಸಾನ್ ಆಗ್ಯದ, ಇವ್ರದ್ದು ಭೀ ನುಕ್ಸಾನ್ ಆಗ್ಯದ. ತೋ ಅವಾಗಿಂದ ಅವಾಗ ಸಂತೋಷ್ ಅವ್ರಿಗೆ ಫೋನ್ ಖರೀದಿ ಮಾಡೋದು ಬಂತು ನೋಡ್ರಿ. ಈ ಫೋನಿನ ಕ್ಯಾಮ್ರಾ ಕ್ವಾಲಿಟಿ ತೋರ್ಸು. ಆ ಫೋನಿನ ಈ ಫೋನಿಗೆ ಆ ಫೋನಿಗೆ ಎಷ್ಟು ಡಿಫ್ರೆನ್ಸ್ ಅದ ನೋಡ್ರಿ.
ಇದ್ರ ಅದು ಕ್ಲಿಯರಿಟಿ ತೋರ್ಸದರ್ದು. ಈಗ ಇದ್ರಾಗ ನೋಡ್ರಿ ಒಂಥರ ಹೊಂಟದ, ಈಗ ಇದ್ರಾಗ ನೋಡ್ರಿ ಒಂಥರ ಹೊಂಟದ. ಈಗ ಅಂದರೆ ಪ್ಲೇಸ್ ಸೇಮೇ ಅದಲ್ರಿ, ಅಂದ್ರೆ ಭೀ ನೋಡ್ರಿ ಇದ್ರಾಗ ಏಕ್ದಮ್ ಕಲರಾಗಿ ಹೊಂಟದ, ಇದ್ರಾಗ ಆ್ಯಸ್ ಅ ನ್ಯಾಚುರಲ್ ಆಗಿ ಹೊಂಟದ ನೋಡ್ರಿ. ಇದ್ರಾಗ ಒಂಜ ಹಿಂಗೆ ಹಿಂಗೆ ಫಿಲ್ಟರ್ ಟೈಪ್ ಹೊಂಟದ ನೋಡ್ರಿ ಈಗ. ಇಲ್ಲ ಶ್ರೀ? ತೋ ಹಿಂಗದ ನೋಡ್ರಿ, ಚಂದದ ಫೋನ್ ಅದೆಲ್ಲ. ನೋಡ್ರಿ, ನಿಮ್ಮೆಲ್ಲರಿಗೆ ನಮ್ದು ಎಲ್ಲ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ತೋ ನಾವು ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರಿಗೆ, ನಾವೇನು ದೊಡ್ಡ ಶ್ರೀಮಂತರೇನಿಲ್ಲ. ತೋ ಆ ಫೋನ್ ತೊಗೋಬೇಕಂದ್ರೂ EMI ಮ್ಯಾಗೆ ತೊಗೊಂಡ್ರೆ ಒಂದು ಇಷ್ಟು ರೊಕ್ಕ ಕಟ್ಟಿ ನಾವೇನು ತೊಗೊಂಡಿಲ್ಲ. ಮಕ್ಕಳಿಗೆ ಸಾಲಿಗೆಲ್ಲ ಹಚ್ಚಿ ಮಾಡಿ ನಮ್ಮಲ್ಲಿ ರೊಕ್ಕ ಖಲಾಸಾಗಿ ಹೋದಿಲ್ಲ. ತೋ ಹಿಂಗದ ನೋಡ್ರಿ ಪ್ರೊಸೀಜರ್. ಮತ್ತು ಏನೋ ಒಂದು ಹೇಳ್ಬೇಕಂದಿದ, ನೆನಪು ಬರಲಾಗ್ಯದ ನೋಡ್ರಿ. ನೆನಪು ಬಂದಾಗ ಪಕ್ಕ ಹೇಳ್ತೀನಿ. ತೋ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬೇಡ. ಯಾಕಂದ್ರೆ 4 ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮವ್ರು, ನೀವು. ಹಾಂ, ಅದೇ ಹೇಳ್ತೀನಿ, ಯಾವಾಗ ಭೀ ನಶದಾಗ ಇರ್ತೈತೆ ಕೇಳ್ತಾರೆ. ಅವ ನೀ ನಂಗೆ ತಲೆನೇ ಖರಾಬ್ ಆಗ್ತದ ಸಲ.
12:30ಕ್ಕೆಲ್ಲ ನಶದಾಗ ಇರ್ತಾರ, ನಿದ್ದೆ ಬಂದಿರ್ತದ.
ಆ ಟೈಮ್ ಅಂತೂ ಬಕ್ಕುಳ್ ಲೇಟ್ ಆಗ್ಯದ, ಈಗ ಮನ್ಕೋಬೇಕು ನೋಡ್ರಿ. ನಮ್ಮ ಕಾಲ ಇವನು ಮಕ್ಕೊಲ್ಲ ಈಗ ನೋಡ್ರಿ. ಇವ್ರು ನಮ್ಮ ಮಕ್ಳು ಹೆಂಗಾರ ಗೊತ್ತಾ, ನಮಗೆ ಮಂಗಸಿ ಮಕ್ಕೋತಾರೆ. ನಮ್ದು ಅಷ್ಟು ಒಳ್ಳೆ ಮಕ್ಕಳು ಹರ ರೀ ನಮ್ಮ ಮಕ್ಕಳಂದ್ರೆ. ಸೊ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.